ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 92. ಲೇಖಕರು ಕೈಸರ್ ಜಹಾ. ಅಂದು ಭಾನುವಾರ. ಪ್ರತೀಕ್ ತನ್ನ ತಂದೆ ತಾಯಿಗೆ ಹೇಳಿ ಚಾಂದಿನಿಯನ್ನು ಕರೆದುಕೊಂಡು ಬರುವುದಾಗಿ ಹಾಗೂ ಕಾವ್ಯ ಹೇಳಿದ ಎಲ್ಲ ವಿಷಯಗಳನ್ನು ಹೇಳಿದವನು ಅವರ ಆಶೀರ್ವಾದ ಪಡೆದು ಅಲ್ಲಿಂದ ಹೊರಡುವನು. ಇಬ್ಬರು ಹೇಗೋ ತಮ್ಮ ಮಗನ ಜೀವನ ಚೆನ್ನಾಗಿದ್ದರೆ ಸಾಕು ಎಂದು ದೇವರಲ್ಲಿ ಬೇಡಿಕೊಳ್ಳುವರು. ಹೋಗುವ ಮುಂಚೆ ಕಾವ್ಯಳಿಗೆ ಕಾಲ್ ಮಾಡಿ ಹೇಳಿ ಹೋಗುವನು. ಕಾವ್ಯ, ಸರಿ ಆರಾಮಾಗಿ ಸ್ವಲ್ಪ ಕಟ್ಟುನಿಟ್ಟಾಗಿ ಮಾತಾಡಿ ಎಂದು ಮತ್ತೊಮ್ಮೆ ಅವನಿಗೆ ಬುದ್ಧಿಮಾತು ಹೇಳುವಳು. ಅಂದು ಭಾನುವಾರವಾಗಿದ್ದ ಕಾರಣ ಮನೋಹರ್ರವರು ಮನೆಯಲ್ಲಿಯೇ ಇರುವರು. ಗೇಟಿನ ಶಬ್ದಕ್ಕೆ ಯಾರೆಂದು ನೋಡುವಾಗ ಪ್ರತೀಕ್ ಬಂದಿರುವನು. ಮನೆಗೆ ಬಂದ ಅಳಿಯನನ್ನು ಬರಮಾಡಿಕೊಂಡವರು ಪ್ರೀತಿಯಿಂದಲೇ ಮಾತನಾಡುವರು. ಅಷ್ಟರಲ್ಲಿ ಸಂಗೀತಾರವರು ಟೀ ಮಾಡಿ ತಂದವರು ತಿಂಡಿ ತಿನ್ನಲು ಹೇಳಿದಾಗ ಪ್ರತೀಕ್ ತಿಂಡಿ ತಿಂದು ಬಂದಿದ್ದು ಅತ್ತೆ ಮಾವ ಎನ್ನುತ್ತಾ, ಚಾಂದಿನಿ ನನ್ನ ಮಾತು ಕೇಳಲಿಲ್ಲ ಎಂದರೆ ತಾನು ಸ್ವಲ್ಪ ನಿಷ್ಠುರವಾಗಿ ಮಾತನಾಡುವೆ. ಆದರೆ ತಾವುಗಳು ನನ್ನ ಮಾತಿನಿಂದ ಬೇಸರ ಪಟ್ಟುಕೊಳ್ಳಬಾರದು. ಇದೆಲ್ಲ ಉಪಾಯ ಅವಳನ್ನು ಸರಿ ಮಾಡಲು ಅಷ್ಟೇ ಎಂದು ಹೇಳಿದವನು ತನ್ನ ಅತ್ತೆಗೆ ಆಕೆಯನ್ನು ಕರೆಯಲು ಹೇಳುವನು. ಮೇಲೆ ಹೋದ ಸಂಗೀತರವರು, ಚಾಂದಿನಿ ಪ್ರತೀಕ್ ಬಂದಿದ್ದಾರೆ ಎಂದಾಗ ಆಶ್ಚರ್ಯಪಟ್ಟವಳು, ಏನು ಪ್ರತೀಕ, ಏನಂತೆ, ಯಾಕೆ ಬಂದಿರೋದು ಎಂದು ಕೇಳಿದಾಗ, ಏನೋ ಗೊತ್ತಿಲ್ಲ, ನಿನ್ನನ್ನು ಕರಿಬೇಕು ಅಂತ ಹೇಳಿದರು, ಅದಕ್ಕೆ ಬಂದೆ, ಬೇಗ ಕೆಳಗೆ ಬಾ ಎಂದು ಹೇಳಿದವರು ಸೀದಾ ಮೆಟ್ಟಿಲು ಇಳಿದು ಕೆಳಗಡೆ ಹೋಗುವರು. ಚಾಂದಿನಿಯು ಪ್ರತೀಕ್ ಯಾಕೆ ಬಂದಿರುವುದು, ನನ್ನ ಜೊತೆ ಏನು ಮಾತುಕತೆ ಇವರಿಗೆ, ಕಾವ್ಯಾಳದು ಏನಾದರೂ ಕೈವಾಡ ಇದೆಯಾ ಎಂದು ಯೋಚಿಸಿಕೊಂಡು ನಿಧಾನವಾಗಿ ಇಳಿದು ಬರುವಳು. ಪ್ರತೀಕ್ ಆಕೆಯನ್ನು ತುಂಬ ಪ್ರೀತಿಯಿಂದ ನೋಡುವನು. ಆದರೆ ಅದು ಆಕೆಗೆ ಅರ್ಥವಾಗುವುದಿಲ್ಲ. ತನ್ನ ತಂದೆಯ ಪಕ್ಕ ಬಂದು ಕುಳಿತವಳು, ಏನು ಬಂದಿದ್ದು? ಏನೋ ನನ್ನ ಜೊತೆ ಮಾತನಾಡಬೇಕು ಅಂತ ಹೇಳಿದಿರಂತೆ, ಬೇಗ ಹೇಳಿ ಮುಗಿಸಿ, ನನಗೆ ಬೇರೆ ಕೆಲಸವಿದೆ, ನಿಮ್ಮೊಂದಿಗೆ ಮಾತನಾಡುತ್ತಾ ಕುಳಿತುಕೊಳ್ಳುವಷ್ಟು ಸಮಯವಿಲ್ಲ ಎನ್ನುವಳು. ಅವಳ ಮಾತಿಗೆ ನಕ್ಕ ಪ್ರತೀಕ್, ಹೌದು ಮಾತನಾಡಬೇಕು, ನನ್ನ ಹೆಂಡತಿ ಜೊತೆ ನನಗೆ ತುಂಬಾನೇ ಮಾತನಾಡಬೇಕಿತ್ತು, ಅದಕ್ಕೆ ಇಲ್ಲಿವರೆಗೆ ಬಂದಿದ್ದೇನೆ ಎನ್ನುವನು.
ಅವನ ಪ್ರೀತಿಯ ಮಾತುಗಳನ್ನು ಕೇಳಿ, ಇದೇನು ಹೊಸ ಅವತಾರ, ನಾನು ಅಂದರೇನೆ ನಿಮಗೆ ಆಗ್ತಾ ಇರಲಿಲ್ಲ, ಈಗ ಹೆಂಡತಿ ಮಾತು ಅಂತ ಎಲ್ಲ ಮಾತಾಡ್ತಾ ಇದ್ದೀರಾ, are you all right ಎಂದು ಕೇಳುವಳು. ಅವಳ ಮಾತಿಗೆ ಎಲ್ಲಿಂದ ಚೆನ್ನಾಗಿರೋದು, ಹೆಂಡತಿ ತಾಯಿ ಮನೆಯಲ್ಲಿ ಇರಬೇಕಾದರೆ ನಾನು ಹೇಗೆ ಚೆನ್ನಾಗಿರೋದಕ್ಕೆ ಸಾಧ್ಯ? ಹೆಂಡತಿ ತವರು ಮನೆಯಲ್ಲಿದ್ದಾಗ ನನಗೆ ಮನೆಯಲ್ಲಿ ನೆಮ್ಮದಿಯಿಂದ ಇರೋಕೆ ಆಗುತ್ತಾ? ಅವನ ಮಾತುಗಳನ್ನು ಕೇಳಿ ಚಾಂದಿನಿಗೆ ಕೋಪ ಬರುವುದು. ಏನೇನೋ ಮಾತನಾಡಿ ಬಂದಿದ್ದು ಏನು ಅಂತ ಹೇಳಿ, ಇಷ್ಟೆಲ್ಲ ಕಂತೆ ಪುರಾಣ ಬೇಡ ಎಂದಾಗ, ಸರಿ ನಾನು ಬಂದಿದ್ದು ಹೇಳಬೇಕು, ಹೇಳ್ತೀನಿ. ನಾನು ಹೇಳೋದನ್ನೆಲ್ಲ ಸರಿಯಾಗಿ ಕಿವಿ ಕೊಟ್ಟು ಕೇಳಿಸಿಕೊ. ನೋಡು ಚಾಂದಿನಿ, ನನಗೆ ನನ್ನ ಮಗುವಿನ ಜೊತೆ ನೀನು ಸಹ ಬೇಕು ಎನ್ನುವನು. ಅಚಾನಕ್ಕಾಗಿ ಅವನ ಮಾತಿನಿಂದ ಏನು ಎನ್ನುವಾಗ, ಮೊದಲು ಎಲ್ಲವನ್ನೂ ಹೇಳೋದನ್ನು ಕೇಳಿಸಿಕೊ, ಆಮೇಲೆ ಮಾತನಾಡು. ನೋಡು, ಮಗು ಹುಟ್ಟಿದ ತಕ್ಷಣ ನಾನು ನಿನಗೆ ಡಿವೋರ್ಸ್ ಕೊಡುವುದಿಲ್ಲ. ಏಕೆಂದರೆ ಏನು ತಿಳಿಯದೇ ಇರುವ ಆ ಮಗುವನ್ನು ನೀನು ಬಿಟ್ಟು ಹೋಗೋದು ನನಗೆ ಇಷ್ಟ ಇಲ್ಲ. ಹಾಗಂತ ಅದನ್ನು ನೀನು ನೋಡಿಕೊಳ್ಳಬೇಕು ಅಂತ ಹೇಳುತ್ತಿಲ್ಲ. ಆದರೆ ತಾಯಿ ಹಾಲಿನ ಅವಶ್ಯಕತೆ ಮತ್ತು ತಾಯಿಯ ಮಮತೆ ಆ ಸಣ್ಣ ಮಗುವಿಗೆ ಬೇಕು. ಮಗುವನ್ನು ನೋಡಿಕೊಳ್ಳೋದಕ್ಕೆ ನನ್ನ ಮಮ್ಮಿ ಮತ್ತು ನಿನ್ನ ಮಮ್ಮಿ ಎಲ್ಲರೂ ಇದ್ದಾರೆ. ಆದರೂ ಮಗುವಿಗೆ 1 ವರ್ಷ ಆಗೋ ತನಕ ನಾನು ನಿನಗೆ ಡಿವೋರ್ಸ್ ಕೊಡೋದಿಲ್ಲ. ಆಮೇಲೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಎಂದಾಗ ಚಾಂದಿನಿಯು, ಏನು 1 ವರ್ಷನಾ? ಇಲ್ಲ ಪ್ರತೀಕ್, ಹಾಗೆಲ್ಲ ಆಗೋದೇ ಇಲ್ಲ. ಅದು ಹೇಗೆ 1 ವರ್ಷ ಇರೋಕ್ಕಾಗುತ್ತೆ, ನನ್ನಿಂದ ಆಗೋದಿಲ್ಲ ಎನ್ನುವಾಗ, ನೋಡು ಚಾಂದಿನಿ, ಮಗುವಿಗಾಗಿ ನೀನು ನನ್ನ ಜೊತೆ ನನ್ನ ಮನೆಯಲ್ಲಿ ಇರಲೇಬೇಕು. ಹಾಗೇನಾದರೂ ನೀನು ಇರುವುದಿಲ್ಲ ಹಾಗೆ ಹೀಗೆ ಅಂತ ತಕರಾರು ಎತ್ತಿದರೆ ನಾನು ನಿನ್ನ ಮೇಲೇನೆ ಕಂಪ್ಲೇಂಟ್ ಕೊಡುತ್ತೇನೆ. ಮಗುವಿನ ಮೇಲೆ ಕೊಲೆ ಮಾಡಿ ಯಾರದೋ ಜೊತೆ ಮದುವೆ ಆಗಬೇಕು ಇದ್ದೀಯಾ ಅಂತ ಹೇಳ್ತೇನೆ ಎನ್ನುವಾಗ ಈ ಮಾತುಗಳಿಂದ ಆಶ್ಚರ್ಯ ಮತ್ತು ಗಾಬರಿಗೆ ಒಳಗಾದ ಚಾಂದಿನಿಯು, ಏನು ಕಂಪ್ಲೇಂಟ್ ಕೊಡ್ತೀರಾ, ಏನು ಹೇಳ್ತಾ ಇದ್ದೀರಾ ಪ್ರತೀಕ್ ಎನ್ನುವಾಗ, ಹೌದು, ನಿನಗೆ ನಿನ್ನ ಜೀವನ ಎಷ್ಟು ಮುಖ್ಯವೋ ನನಗೂ ಅಷ್ಟೇ, ನನ್ನ ಮಗು ಅಂದರೆ ಅಷ್ಟೇ ಮುಖ್ಯ. ಏನು ತಪ್ಪು ಮಾಡಿದೆ ಅಂತ ಆ ಮಗು ನಿನ್ನ ಪ್ರೀತಿಗೆ ನಿನ್ನ ಅಪ್ಪುಗೆ ಸಿಗದೆ ನರಳಬೇಕಾ ಹೇಳು? 9 ತಿಂಗಳು ಹೆತ್ತು ಹೊತ್ತು ಸಾಕುತ್ತಾ ಇದ್ದೀಯ, ಅದರ ಮೇಲೆ ನಿನಗೆ ಸ್ವಲ್ಪವೂ ಪ್ರೀತಿ ಮೂಡಿಲ್ಲವಾ? ತಾಯಿ ಮಗುವಿನದು ಕರುಳಬಳ್ಳಿ ಸಂಬಂಧ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಿನ್ನ ಮಗುವಿನ ಜೊತೆ ನಿನಗೆ ಯಾವ ಸಂಬಂಧವೂ ಇಲ್ಲವೇ?
ನಿನ್ನ ರಕ್ತ ಹಂಚಿ ಹುಟ್ಟುವ ಮಗುವಿನೊಂದಿಗೆ ನಿನಗೆ ಯಾವ ರೀತಿಯ ಕನಿಕರವೂ ಇಲ್ಲವೇ? ನಿನಗೆ ಎಳ್ಳಷ್ಟು ಮಗುವಿನ ಮೇಲೆ ಪ್ರೀತಿ ಇಲ್ಲವಾ? ನಿನ್ನ ಮನಸ್ಸಾಕ್ಷಿಯನ್ನು ಕೇಳಿ ನೋಡು ಚಾಂದಿನಿ, ನಿನಗೆ ಮಗುವಿನ ಮೇಲೆ ಪ್ರೀತಿ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ನನಗೆ ತುಂಬಾ ಪ್ರೀತಿ ಇದೆ. ನನ್ನ ಮಗು ಎಂದರೆ ನನ್ನ ಜೀವ. ಅದಕ್ಕೆ ನಾನು ಮಗುವನ್ನು ನಿನಗೆ ಕೊಡೋದಿಲ್ಲ. ಮಗುವಿಗೆ 1 ವರ್ಷ ಆದ ಮೇಲೆ ಡಿವೋರ್ಸ್ ಕೊಡುತ್ತೇನೆ. ಆಗ ನಿನಗೆ ಇಷ್ಟ ಬಂದಂತೆ ಜೀವಿಸಬಹುದು. ನಾವು ಯಾರೂ ಅದಕ್ಕೆ ಅಡ್ಡಿಪಡಿಸೋದಿಲ್ಲ. ಅದೆಲ್ಲ ಬಿಟ್ಟು ಇಲ್ಲ ನಿನಗೆ ಈಗಲೇ ಡಿವೋರ್ಸ್ ಬೇಕು ಎಂದರೆ ಈ ಪೇಪರ್ಸ್ ನೋಡು, ಇದು ನಾನು ಕೊಟ್ಟು ಬಂದಿರುವ ಕಂಪ್ಲೇಂಟ್ ಕಾಪಿ. ಬೇರೆಯವನ ಜೊತೆ ಸಂಬಂಧ ಇಟ್ಟುಕೊಂಡು ನನ್ನ ಮತ್ತು ಮಗುವನ್ನು ಕೊಲೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀಯಾ ಅಂತ ಬರೆದಿದ್ದೇನೆ. ಅದನ್ನು ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಎಂದಾಗ ಗಾಬರಿಯಾದವಳು ಏನೂ ಕಂಪ್ಲೇಂಟ್ ಎಂದಾಗ, ಹೆದರಬೇಡ, ಈಗ ಅವರು ಏನೂ ಮಾಡೋದಿಲ್ಲ, ನನ್ನ ಮತ್ತು ಪಾಪುವಿನ ಸೇಫ್ಟಿಗೆ ಅದೆಲ್ಲ ಕೊಟ್ಟಿದ್ದೀನಿ ಅಷ್ಟೆ. ನನಗೆ ಮತ್ತು ನನ್ನ ಮಗುವಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀನೇ ಕಾರಣ ಚಾಂದಿನಿ. ಅದಕ್ಕೆ ಈಗ ನಾನು ಹೇಳಿದ ಹಾಗೆ ನೀನು ಕೇಳಲೇಬೇಕು, ಇಲ್ಲ ಎಂದರೆ ನೀನೇ ಅನುಭವಿಸೋದು. ಆಮೇಲೆ ನೀನು ಮತ್ತು ನಿನ್ನ ಪ್ರಿಯಕರ ಜೀವನ ಪೂರ್ತಿ ಜೈಲಿನಲ್ಲಿಯೇ ಕೊಳೆಯಬೇಕು. ನೋಡು, ಯೋಚನೆ ಮಾಡು, ನಾನು ಇಲ್ಲಿಯೇ ಕಾಯುತ್ತಾ ಇರುತ್ತೇನೆ. ಬೇಗ ಹೋಗಿ ರೆಡಿಯಾಗಿ ಬಾ, ಮನೆಗೆ ಹೋಗೋಣ ಎಂದಾಗ, ಏನು ಮನೆಗೆ ಬರಬೇಕಾ ಎಂದು ರಾಗವೆಳೆಯುತ್ತಾ ನಾನು ಬರೋದಿಲ್ಲ ಎನ್ನುವಳು. ಹೇಗೆ ಹೇಳಬೇಕು ನಿನಗೆ, ಈಗ ನೀನು ಬರಲಿಲ್ಲ ಎಂದರೆ ಎಂದು ಅತ್ತಿತ್ತ ನೋಡಿದವನು ರಕ್ತ ಬರುವ ಹಾಗೆ ತನ್ನ ಹಣೆಯನ್ನು ತಾನೇ ಗೋಡೆಗೆ ಒಡೆದುಕೊಳ್ಳುವನು. ಎಲ್ಲರೂ ಗಾಬರಿಯಾಗುವರು. ಮನೋಹರ್ ರವರು ಪ್ರತೀಕ್ ಏನಿದು ಎಂದಾಗ ಕರ್ಚೀಫ್ನಿಂದ ಹಣೆಯನ್ನು ಹಿಡಿದುಕೊಂಡವನು, ಈಗ ನೀನು ಬರಲಿಲ್ಲ ಎಂದರೆ ಹೀಗೇನೆ ಇಲ್ಲಿಂದ ನಾನು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡುತ್ತೇನೆ, ನನ್ನ ಹೆಂಡತಿ ನನ್ನನ್ನು ಕೊಲೆ ಮಾಡೋದಕ್ಕೆ ನೋಡ್ತಾ ಇದ್ದಾಳೆ ಅಂತ. ಹೇಗೂ ಕಂಪ್ಲೇಂಟ್ ಮೊದಲೇ ಕೊಟ್ಟಿದ್ದೇನೆ, ಅದು ಅಲ್ಲದೆ ಈಗ ನಾನು ಹೀಗೆ ರಕ್ತ ಸೋರುತ್ತಾ ಹೋದರೆ ಸಾಕು, ನಿನ್ನನ್ನು ಜೈಲಿಗೆ ಹಾಕೋದಕ್ಕೆ ಅವರಿಗೆಲ್ಲ ನಿಮಿಷವೂ ಹಿಡಿಯೋದಿಲ್ಲ. ಆಗ ಏನು ಮಾಡ್ತೀಯ ನೀನು? ನಿನ್ನ ಪ್ರಿಯಕರನೂ ಅಲ್ಲಿಗೆ ಬರಲಾರ ಎಂದು ಪ್ರತೀಕ್ ಹೇಳಿ ನಗುವಾಗ ಅವನಿಂದ ಈ ರೀತಿಯ ನಡೆಯನ್ನು ನಿರೀಕ್ಷಿಸದವಳು ಬೇರೆ ಏನನ್ನೂ ಯೋಚಿಸದೆ ತಾನು ಬರುವೆ ನಿಮ್ಮೊಂದಿಗೆ ಎಂದು ಹೇಳಿದರು ರೂಮಿಗೆ ರೆಡಿಯಾಗಲು ಹೋಗುವಳು. ಆಕೆ ರೂಮಿಗೆ ಹೋದ ನಂತರ ಸಂಗೀತ ಮತ್ತು ಮನೋಹರ್, ಏನು ಪ್ರತೀಕ್ ಇದೆಲ್ಲ ಹುಚ್ಚಾಟ ಎಂದು ಹೇಳುತ್ತಾ ಮನೋಹರ್ ರವರು ಕೂಡಲೇ ರಕ್ತವನ್ನೆಲ್ಲ ಒರೆಸಿ ಬ್ಯಾಂಡೇಡ್ ಹಚ್ಚಿದಾಗ, ಏನು ಮಾಡೋದು ಮಾವ, ಜೀವನ ಸರಿ ಹೋಗಬೇಕಲ್ಲ, ಅದಕ್ಕೆ ಇಷ್ಟು ನೋವು ತಿನ್ನಲಿಲ್ಲ ಎಂದರೆ ಹೇಗೆ ಹೇಳಿ? ಅವಳನ್ನು ಕಳೆದುಕೊಂಡು ಜೀವನ ಪೂರ್ತಿ ಕೊರಗುವುದಕ್ಕಿಂತ ಈಗ ಸ್ವಲ್ಪ ಆಕೆಗೂ ನೋವು ನೀಡಿ ನಾನು ನೋವು ಪಟ್ಟುಕೊಂಡರೆ ಮುಂದಕ್ಕೆ ನಮ್ಮ ಜೀವನ ಸರಿಯಾಗಬಹುದಲ್ಲವೇ?
ಒಳ್ಳೆ ಮಾತಿನಲ್ಲಿ ಹೇಳಿದರೆ ಕೇಳೋದಿಲ್ಲ ಅವಳು. ಹೋಗಲಿ ಬಿಡಿ, ನೀವೇನೂ ಬೇಸರ ಪಟ್ಟುಕೊಳ್ಳಬೇಡಿ. ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅತ್ತೆ ಮಾವ, ಅವಳಿಗೆ 9 ತಿಂಗಳಿಗೆ ಸೀಮಂತ ಮಾಡೋಣ ಎನ್ನುವಾಗ ಸಂಗೀತರವರು, ನಾನು ಯೋಚನೆ ಮಾಡಿದ್ದೆ ಕಣಪ್ಪ, ಹೀಗಿರುವ ಪರಿಸ್ಥಿತಿಯಲ್ಲಿ ಇದೆಲ್ಲ ಸಾಧ್ಯವಾಗುತ್ತದೆಯೋ ಇಲ್ಲವೋ ಅಂತ ಅಂದುಕೊಂಡಿದ್ದೆ. ಆಗಲಿ, ನಿನ್ನ ಇಷ್ಟದಂತೆಯೇ ಸೀಮಂತ ಮಾಡೋಣ. ನಿನ್ನ ಪ್ರಯತ್ನಕ್ಕೆ ಸಫಲ ಸಿಗಲಿ. ತಮ್ಮ ಇಬ್ಬರು ಮಕ್ಕಳು ಗಂಡ ಮಕ್ಕಳು ಎಂದು ಸಂತೋಷದ ಜೀವನ ನಡೆಸಿದರೆ ನಮಗೆ ಜೀವನದಲ್ಲಿ ಇನ್ನೇನು ಬೇಕು ಎನ್ನುವರು. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.